Audio Jungle.
ನೀವು ನೋಡ್ತಾ ಇದ್ದೀರಾ TV forty six Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ತಾಲೂಕು ಹಾನಬಾಳು ಕೇಂದ್ರ ಸ್ಥಾನದಲ್ಲಿರುವ ಕೆಪಿಎಸ್ ಶಾಲೆಯ ಪ್ರೌಢಶಾಲಾ ವಿಭಾಗದ ಆವರಣದಲ್ಲಿರುವಂತಹ ಸುಮಾರು ಎಪ್ಪತ್ತು ವರ್ಷದ ಹಳೆಯ ಕಟ್ಟಡ ಸುರಿದಂತ ಭಾರಿ ಧಾರಾಕಾರ ಮಳೆಗೆ ತಡರಾತ್ರಿ ಕುಸಿದು ಬಿದ್ದಿದೆ. ಈ ಹಳೆಯ ಕಟ್ಟಡದಲ್ಲಿ ಅಡುಗೆ ಕೋಣೆ ಇದ್ದು ಅದೃಷ್ಟವಶಾತ್ ಇದು ತಡರಾತ್ರಿ ಬಿದ್ದಿರುವುದರಿಂದ ಯಾವುದೇ ಅನಾಹುತಗಳು ಸಂಭವಿಸಿಲ್ಲ. ಶಾಲಾ ಅವಧಿಯಲ್ಲಿ ಏನಾದರೂ ಈ ರೀತಿಯ ದುರಂತ ಆಗಿದ್ರೆ ಸುಮಾರು ಅನಾಹುತಗಳು ಆಗುವ ಸಂಭವ ಇತ್ತು. ಇಂದು ಮುಂಜಾನೆ ವಿಷಯ ತಿಳಿದು ಸ್ಥಳಕ್ಕೆ ಧಾವಿಸಿದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಸಂತೋಷ್ ಹಾಗೂ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಚಂದ್ರಶೇಖರ್, ಉಪಾಧ್ಯಕ್ಷರಾದ ಮೋಹನ್ ಹಾಗೂ ಸಂತೋಷ್ ಎಚ್ಎಸ್, ಕಾರ್ಯದರ್ಶಿಗಳಾದ ಲೋಹಿತ್, ಪಂಚಾಯಿತಿಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಮೋಹನ್ ಆಚಾರ್ಯ ಜೊತೆಗೆ ಕೆಪಿಎಸ್ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಅರುಣ್ ಮತ್ತು ಹಿರಿಯ ವಿದ್ಯಾರ್ಥಿಗಳಾದ ಕೃಷ್ಣ ಜೊತೆಗೆ ಪಂಚಾಯಿತಿಯ ಕಾರ್ಯದರ್ಶಿಗಳಾದ ವೀಣರವರು ಭೇಟಿ ನೀಡಿ ಆಗಿರತಕ್ಕಂಥ ಅನಾಹುತದ ಬಗ್ಗೆ ಪರಿಶೀಲನೆ ನಡೆಸಿ ಮೇಲಧಿಕಾರಿಗಳ ಗಮನಕ್ಕೆ ತರುವ ಪ್ರಯತ್ನ ಮಾಡಿರುತ್ತಾರೆ. ದಯಮಾಡಿ ಈ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ತುರ್ತು ಸ್ಥಳ ಪರಿಶೀಲನೆ ಮಾಡಿ ಸುಮಾರು ಎಪ್ಪತ್ತು ವರ್ಷದ ಹಳೆಯ ಕಟ್ಟಡವನ್ನು ಆದಷ್ಟು ಶೀಘ್ರಗತಿಯಲ್ಲಿ ತೆರವುಗೊಳಿಸಲು ಕ್ರಮ ಕೈಗೊಳ್ಳಬೇಕಾಗಿ ಎಸ್ಡಿಎಂಸಿ ಮತ್ತು ಹಿರಿಯ ವಿದ್ಯಾರ್ಥಿಗಳ ಸಂಘ ಹಾಗೂ ಗ್ರಾಮ ಪಂಚಾಯಿತಿಯ ವತಿಯಿಂದ ಮನವಿ ಮಾಡಿದರು. T V forty six Malenadu news, Sakleshpur.
Sir ನಮಸ್ತೆ.
ನಮಸ್ತೆ.
ಆ, ಇದು ಏನಾಗಿರೋದು ಸರ್ ಇದು?
ಇದು ನಮ್ಮ ಪಕ್ಕದಲ್ಲಿ ಕಾಲೇಜ್ ಬಿಲ್ಡಿಂಗ್ ಇದೆ, ಹಾಗಾಗಿ ದೊಡ್ಡ ಫೀಲ್ಡ್ ಆಗುತ್ತೆ. ಇರೋ ಸ್ಟ್ರೆಂತ್ಗೆ ಸ್ಪೋರ್ಟ್ಸ್ಗೆ ಮತ್ತು ಏನಾದ್ರು ಫಂಕ್ಷನ್ ಮಾಡಲಿಕ್ಕೆ ಒಳ್ಳೆ ಜಾಗ ಆಗುತ್ತೆ. ಇದಕ್ಕೆ ಅನುವು ಮಾಡ್ಕೊಂಡು ಕೇಳ್ಕೊಳ್ತೇನೆ.
Thank you sir.
Okay.
ಮತ್ತೊಂದು ಸ್ಯಾಂಕ್ಷನ್ ಇದೆ, ಅದು ಅಡುಗೆ ಮನೆಗೆ ಆರ್ ಸಿ ಸಿ. ಹಂಗ ಅದು ಬರೋವರೆಗೆ ಟೆಂಪ್ರವರಿ ಮಾಡಲೇಬೇಕು.
ಅದಿನ್ನ ಆರು ತಿಂಗಳು, ಅದು ಆರು ತಿಂಗಳು.
ವ್ಯವಸ್ಥೆ ಮಾಡ್ಕೊಳ್ಳಿ ಇವತ್ತು ಅಂತ ಹೇಳಿದ್ದಾರೆ. ಇಷ್ಟು ದಿನ ಅಡುಗೆ ನಡೆದಿರ್ಲಿಲ್ಲ, ಅಡುಗೆಯವ್ರು ಇಲ್ಲದೆ ಇರೋ ಕಾರಣ. ಇವತ್ತು ಇರೋದ್ರಿಂದ ಅಡುಗೆ ಮಾಡಿಸೋದು ಬೇರೆ ಕಡೆ ನಾವು ಒಂದು ಸ್ವಲ್ಪ ಶಿಫ್ಟ್ ಮಾಡ್ಕೊಳ್ಬೇಕಾಗತ್ತೆ. ದಾಸ್ತಾನು ಕೊಠಡಿನೂ ಕೂಡ ಲ್ಯಾಬಿಗೆ ಶಿಫ್ಟ್ ಮಾಡೋಣ ಅಂತ ಇದ್ದೀವಿ.
ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾದಂತಹ ಅರುಣ್ ರವರು ಇದ್ರ ಬಗ್ಗೆ ಒಂದೆರಡು ಮಾತಾಡಬೇಕಾಗಿ ಹೇಳ್ಬೇಕು.
ನಮಸ್ಕಾರ, ನಾನು ಅರುಣ್ ಅಂತೇಳಿ. ಕಳೆದ ಮೂರು ವರ್ಷದಿಂದ ನಾನು ಕಮಿಟಿಯಲ್ಲಿ ಮೆಂಬರ್ ಆಗಿದ್ದೆ, ಈಗ ಮತ್ತೆ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇದರ ಸ್ಪಷ್ಟ ಚಿತ್ರಣ ಹೇಳ್ಬೇಕು ಅಂತ ಹೇಳಿದ್ರೆ, ಕಳೆದ ಮೂರು ವರ್ಷದಿಂದ ಹಲವಾರು ಬಾರಿ, ಅದು ಹೇಳಿ ಪ್ರಯೋಜನ ಇಲ್ಲ, ಅಷ್ಟು ಸಾರಿ ನಾವು ಅರ್ಜಿಯನ್ನ ಸಂಬಂಧಪಟ್ಟ ಇಲಾಖೆ ಇರ್ಬೋದು, ಪಂಚಾಯತ್ ಇರ್ಬೋದು, ಎಲ್ಲ ಕಡೆನೂ ಈ ಕಟ್
ಯಾರು ಹೊಣೆ ಇದಕ್ಕೆ ಮೂಲ?
ಆ ರೀತಿ ಏನಾದರೂ ಅನಾಹುತಗಳಾದ್ರೆ ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಹೊಣೆಗಾರರು ನಾವು ಪ ಶಿಕ್ಷಣ ಇಲಾಖೆ. ಯಾಕೆ ಅಂತ ಹೇಳಿದ್ರೆ ನಾವು ಯಾವಾಗಲೂ ಇಲ್ಲಿ ಬಂದಿರೋಕ್ಕಾಗಲ್ಲ. ಎಸ್ ಡಿ ಎಂ ಸಿ ಅವರೇ ಆಗಲಿ, ಹಳೆ ವಿದ್ಯಾರ್ಥಿ ಸಂಘದವರಾಗಲಿ, ನಾವು ಎನಿ ಟೈಮ್ ಬೆಳಿಗ್ಗೆಯಿಂದ ಸಂಜೆ ತನಕ ಇರೋಕ್ಕಾಗಲ್ಲ. ಇಲ್ಲಿ ಟೀಚರ್ಸ್ ಇರ್ತಾರೆ, ಅವ್ರು ಅವರ್ ಬಿಟ್ಕೊಂಡು ಹೋಗಿರ್ತಾರೆ. ಪಾಪ ಇಲ್ಲಿ ಆಟೋಟ ಸ್ಪರ್ಧೆಗಳು ಕೆಲವು ಬಂದು ಮಕ್ಕಳೆಲ್ಲ ಆಟ ಆಡ್ತಿರ್ತಾರೆ. ಅಥವಾ ಸ್ಕೂಲ್ ಅವರಲ್ಲೇ ಎಲ್ಲರೂ ಬಂದು ಏನಾದರೂ ದೊಡ್ಡ ಮಳೆ ಗಾಳಿ ಬಂದ ಸಂದರ್ಭದಲ್ಲಿ ಏನಾದರೂ ಹೆಂಚು ಬೀಳದ ಅಥವಾ ಪಕ್ಕಾಸ್ ಏನಾದರೂ ಕಿತ್ಕೊಂಡು ಬಂದು ತಲೆ ಮೇಲೆ ಅಥವಾ ಏನಾದರೂ ಬಿದ್ದರೆ ಇದಕ್ಕೆ ನೇರ ಹೊಣೆಗಾರರು ಶಿಕ್ಷಣ ಇಲಾಖೆದಾಗಿರುತ್ತೆ. ದಯಮಾಡಿ ಅವರು ಇದಕ್ಕೆ ಸಮಸ್ಯೆಯನ್ನ ಬಗೆಹರಿಸಬೇಕು.
Thank you sir, thank you, thank you sir.
Okay okay.